ಚೈತನ್ಯ ಕಲಾವಿದೇರ್ ಬೈಲೂರು ಕಲಾ ತಂಡದ ವತಿಯಿಂದ ಏಪ್ರಿಲ್ 20ರಂದು ಭಾನುವಾರ ಸಂಜೆ 5ರಿಂದ ಅಷ್ಟಮಿ ಶತ ಸಂಭ್ರಮ ಕಾರ್ಯಕ್ರಮವು ಬೈಲೂರು ಬಸ್ ಸ್ಟ್ಯಾಂಡ್ ಸಮೀಪದ ಸೌಂದರ್ಯ ಕಾಂಪ್ಲೆಕ್ಸ್ ಬಳಿ ನಡೆಯಲಿದೆ ಎಂದು ತಂಡದ ಪ್ರವರ್ತಕ ಪ್ರಸನ್ನ ಶೆಟ್ಟಿ ಬೈಲೂರು ತಿಳಿಸಿದರು.
ಊರಲ್ಲಿ ಕೂಡ ಕಲಾವಿದರು ಬೆಳಿಬೇಕು, ಒಂದು ಕಲಾವಿದರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಚೈತನ್ಯ ಕಲಾವಿದರು ಅನ್ನುವಂಥದ್ದನ್ನು ತಂಡವನ್ನು ನಾನು ಪ್ರಾರಂಭಿಸಿದೆ 2014ರಲ್ಲಿ. 2014ರಲ್ಲಿ ನಾನು ಚೈತನ್ಯ ಕಲಾವಿದರು ಅಂತ ಮಾಡಿ ನವೆಂಬರ್ ತಿಂಗಳಲ್ಲಿ ನಾವು ಬಲೆ ತೆಲಿಪಾಲೆ ಅನ್ನುವಂಥ ಒಂದು ನಾಟಕವನ್ನು, 2 ಗಂಟೆಯ ನಾಟಕವನ್ನು ಅದನ್ನು ರೆಕಾರ್ಡಿಂಗ್ ಮುಖಾಂತರ ನಾವು ಮಾಡಿ ನಂತರ ಅದರಲ್ಲಿ ಒಂದು 45 ಶೋವನ್ನು ಒಂದು ವರ್ಷದಲ್ಲಿ ಮಾಡಿದ್ದೇವೆ.
ಈ ಕುರಿತು ಕಾರ್ಕಳದ ಹೋಟೆಲ್ ಪ್ರಕಾಶ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ, ಅಷ್ಟಮಿ ನಾಟಕ ನನ್ನ ರಚನೆ ಹಾಗೂ ನಿರ್ದೇಶನದ 10ನೇ ನಾಟಕವಾಗಿದ್ದು, ಅತಿ ಕಡಿಮೆ ಅವಧಿಯಲ್ಲಿ ಅಷ್ಟಮಿ ನಾಟಕ 100 ಪ್ರದರ್ಶನವನ್ನು ಪೂರೈಸಿದ ಈ ಸಂದರ್ಭದಲ್ಲಿ ಶತ ಸಂಭ್ರಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಕಾರ್ಕಳ, ಉಡುಪಿ ಈ ಪರಿಸರದ ಬೇರೆ ಬೇರೆ ಒಂದು ಕಲಾವಿದರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಒಟ್ಟಿಗೆ ಒಂದು 20 ಜನದ ತಂಡವನ್ನು ರಚಿಸಿ ನಾನು ತಂಡವನ್ನು ಪ್ರಾರಂಭಿಸಿದೆ. ನಮಗೆಲ್ಲ ಸಹಕಾರವನ್ನು ಇವರೆಲ್ಲ ಕೊಟ್ಟಿದ್ದಾರೆ. ನಂತರ 2015ರಲ್ಲೂ ನಾನು ಮೇ 22 ಅಂತ ನಾಟಕವನ್ನು ನಾನು ಮಾಡಿದೆ.
ಇದಲ್ಲದೆ ಅಷ್ಟಮಿ ನಾಟಕವು 115ನೇ ಪ್ರದರ್ಶನವರೆಗೂ ಬುಕ್ಕಿಂಗ್ ಪಡೆದುಕೊಂಡಿದ್ದು, ಉಡುಪಿ ಜಿಲ್ಲೆ ಮಾತ್ರವಲ್ಲದೆ ಬೆಂಗಳೂರು, ಮುಂಬೈನಲ್ಲೂ ನಾಟಕ ಪ್ರದರ್ಶನಕ್ಕೆ ಬೇಡಿಕೆ ಬರುತ್ತಿದೆ.
ಆಮೇಲೆ ಸ್ಟಾರ್ ಅಂತ ಮಾಡಿದೆ. ನಂತರ ಪೊಯ್ದೆ ಪೊಯ್, ಬುದ್ಧಿ ಚಪಾಟಿ, ಪಿರಪೋಟಿಗೆ. ಊರಲ್ಲಿ ಕೂಡ ಕಲಾವಿದರು ಬೆಳಿಬೇಕು, ಒಂದು ಕಲಾವಿದರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಚೈತನ್ಯ ಕಲಾವಿದರು ಅನ್ನುವಂಥದ್ದನ್ನು ತಂಡವನ್ನು ನಾನು ಪ್ರಾರಂಭಿಸಿದೆ 2014ರಲ್ಲಿ.
ಸ್ಥಳೀಯವಾಗಿ ನಮ್ಮೂರಿನ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಲು 10 ವರ್ಷದ ಹಿಂದೆ ಬೈಲೂರಿನಲ್ಲಿ ಚೈತನ್ಯ ಕಲಾವಿದೇರ್ ತಂಡ ರೂಪಿಸಲಾಯಿತು.
ವಾರ್ಡ್ ಮೆಂಬರ್ ಸೆಕೆಂಡ್ ಮತ್ತು ಕಾಪು ಏನು ಅಧ್ಯಕ್ಷರನ್ನು ಮಾಡಿದ್ದೇನೆ. ಈ ವರ್ಷ ನಾನು ಕಳೆದ ಸಲ ನಮ್ಮ ತಂಡಕ್ಕೆ 10ನೇ ವರ್ಷ, ಅಂದರೆ ತಂಡವನ್ನು ಕಟ್ಟಿದ್ದು 10ನೇ ವರ್ಷ, 2024ಕ್ಕೆ 10 ವರ್ಷ.
ಈ ತಂಡದ ಸದಸ್ಯರ ಮೂಲಕ ತುಳುನಾಡಿನ ಜಾನಪದ ಹುಲಿವೇಷದ ಸುತ್ತ ಕತೆ ಬರೆದು ಅಷ್ಟಮಿ ನಾಟಕ ಕಟ್ಟಿಕೊಡಲಾಗಿದೆ.
ಈ 10 ವರ್ಷದಲ್ಲಿ ನಾವು ಒಂದು ವಿಭಿನ್ನ ರೀತಿಯ ಒಂದು ನಾಟಕವನ್ನು ಒಂದು ರಂಗಭೂಮಿಗೆ ಕೊಡಬೇಕಂತಂದರೆ ಒಂದು ಸೆಟ್ಟಿಂಗ್ ಆಗಿರ್ಬೋದು, ಈಗ ನಾಟಕದ ನಾಳ್ದು ಆಗುವಂಥದ್ದು 111ನೇ ಪ್ರದರ್ಶನ.
ಅಭಿನಯ ಮತ್ತು ತಂತ್ರಜ್ಞರನ್ನು ಕೂಡಿಕೊಂಡ 20ಕ್ಕೂ ಅಧಿಕ ಮಂದಿ ಸದಸ್ಯರ ತಂಡ ಈ ನಾಟಕದ ಯಶಸ್ಸಿಗೆ ಮುಖ್ಯ ಭಾಗವಾಗಿದ್ದಾರೆ.
ಆದರೆ ಅದರ ಶತ ಸಂಭ್ರಮವನ್ನು ನಾವು ಯಾಕೆ ಆಚರಿಸ್ತಿದ್ದೇವೆ ಅಂದರೆ, ನಮ್ಮ ಒಂದು ಬೈಲೂರಿನಂಥ ಒಂದು ಊರಿನಲ್ಲಿ ಒಂದು ತಂಡವನ್ನು ಕಟ್ಟಿ ಒಂದು ಇಷ್ಟು ಬೇಗ ಒಂದು ನಮಗೆ 100 ಪ್ರದರ್ಶನ ಒಂದು ನಾಟಕವನ್ನು ಮಾಡಿ ಜನ ಒಂದೊಂದು ಗಿಮಿಕ್ ಉಂಟಂತ ನೋಡ್ತಾ ಇದ್ರು ನಾಟಕವನ್ನು.
ಈ ನಾಟಕದ ಕುರಿತು ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ ಸಹಿತ ಎಲ್ಲೆಡೆ ಉತ್ತಮ ಅಭಿಪ್ರಾಯ ವ್ಯಕ್ತವಾಗುತ್ತಿದೆ.
ಹಾಗಾಗಿ ವಿಭಿನ್ನ ರೀತಿಯ ಒಂದು ನಾಟಕವನ್ನು ಏನಾದರೂ ಒಂದು ಪ್ರಯತ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಷ್ಟಮಿ ಅನ್ನುವಂಥ ನಾಟಕವನ್ನು ನಾನು ತಯಾರಿಯನ್ನು ಮಾಡಿದೆ.
ಈ ಸಂಭ್ರಮಾಚರಣೆಯನ್ನು ಬೈಲೂರಿನಲ್ಲಿ ಆಚರಿಸಲಾಗುತ್ತಿದೆ. ಈ ಕಾರ್ಯಕ್ರಮದ ಪ್ರಯುಕ್ತ ಕೌಂಟರ್ ಕಾಮಿಡಿ, ನೃತ್ಯ ಸಿಂಚನ, ಸ್ವರ ಸಂಭ್ರಮ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ವಿವರಿಸಿದರು.
ಅದರಲ್ಲಿ ಅಂದರೆ ಒಬ್ಬ ಹುಡುಗ ಇಲ್ಲಿ ಕಾರ್ಕಳದ ಪತ್ರಿ ಅನ್ನುವ ಅವನನ್ನು ನಾವು ಹೀರೋಯಿಸಮ್ ಅಂತ ಮಾಡಿ ಅವನನ್ನು ಹೀರೋ ಅಂತ ಮಾಡಿ ನಾಯಕನಾಗಿ ಮಾಡಿ ಅದರಲ್ಲಿ ಹುಲಿವೇಷದ ಸುತ್ತಮುತ್ತ ನಡೆಯುವಂಥ ಕಥೆಯನ್ನು.
ಸುದ್ದಿಗೋಷ್ಠಿಯಲ್ಲಿ ಸ್ಥಳೀಯರಾದ ಕೃಷ್ಣರಾಜ ಹೆಗ್ಡೆ, ದಿನೇಶ್ ಬನಾನ್ ನಕ್ರೆ, ಸದಾನಂದ ಸಾಲ್ಯಾನ್, ಸುಮಿತ್ ಶೆಟ್ಟಿ ಬೈಲೂರು ಉಪಸ್ಥಿತರಿದ್ದರು.
ಉಡುಪಿ ಮಂಗಳೂರು ಬಿಟ್ಟು ಹೊರ ಜಿಲ್ಲೆ.
ಬ್ಯಾಂಗ್ಳೂರಲ್ಲಿ ಆಗಿದೆ, ಬ್ಯಾಂಗ್ಳೂರಲ್ಲಿ ಪ್ರದರ್ಶನ ಆಗಿದೆ. ನಾವು ಮುಂಬೈಗೆ ಬಹುಶಃ ಜುಲೈ ಆಗಸ್ಟಲ್ಲಿ ಮುಂಬೈಗೆ ಒಂದು ಹೋಗುವಂಥ ಒಂದು ಐಡಿಯಾವನ್ನು ಮಾಡ್ತಾ ಇದ್ದೇವೆ, ಎಲ್ಲ ತಯಾರಿ ಆಗ್ತಾ ಇದೆ. ಮತ್ತೆ
ಅಂದರೆ ಡಿಮ್ಯಾಂಡ್ ಇದೆಯಾ? ಅಂದರೆ ಕಾಲ್ಸ್ ಇದೆ.
ಹೌದು ಹೌದು ಹೌದು, ಮುಂಬೈಯಲ್ಲಿ ಕಾಲ್ಸ್ ಬಂದಿದೆ. ಈಗ ಈ ವರ್ಷ ತುಂಬ ಜನರಿಗೆ ಶನಿವಾರ ಆದಿತ್ಯವಾರ ನಾಟಕ ಸಿಗಲಿಲ್ಲ. ಅಂದರೆ ಫೋನ್ ಬಂದಿತ್ತು ಶನಿವಾರ ಆದಿತ್ಯವಾರ ಬೇಕಂತ. ನಮ್ದು ಏನಾಗಿದೆ ಅಂದರೆ ಏಪ್ರಿಲ್ವರೆಗೆ, ಏಪ್ರಿಲ್ 26ನೇ ತಾರೀಕು ಶನಿವಾರ ಆದಿತ್ಯವಾರ ಫುಲ್ ಆಗಿದೆ. ಹಾಗಾಗಿ ಎಲ್ಲಿಯೂ ಖಾಲಿ ಇರಲಿಲ್ಲ ಈ ನಾಟಕ. ಹಾಗಾಗಿ ಬರುವ ವರ್ಷ ಅವರಿಗೆ ಖಂಡಿತವಾಗಿ ಸಿಗ್ತದೆ ಆ ದಿನ ಅಷ್ಟೇ. ನಾವು ಕನ್ನಡದಲ್ಲೂ ಮಾಡಿದ್ದೇವೆ, ಭಟ್ಕಳದಲ್ಲಿ ಮತ್ತು ಕುಂದಾಪುರದಲ್ಲಿ, ಕೋಟದಲ್ಲಿ ಎಲ್ಲ ಮಾಡಿದ್ದೇವೆ. ಕನ್ನಡದಲ್ಲೂ ಇದು ಪ್ರದರ್ಶನ ಆಗಿದೆ ಅಷ್ಟಮಿ ನಾಟಕ.
ಕನ್ನಡದಲ್ಲಿ ಹೇಗೆ ಸರ್? ಅಂದರೆ ಕಲಾವಿದರು ಅವರೇ?
ಅವರೇ ಕಲಾವಿದರು. ಇದನ್ನು ಸ್ವಲ್ಪ ಅವರು ಪುನಃ ತಿರ್ಗಾ ಬಾಯ್ಪಾಠ ಎಲ್ಲ ಮಾಡಿ, ಈಗ ನಾವು ಎಲ್ಲ ಏನಿದೆ ಈಗ ರೆಕಾರ್ಡ್ ಎಲ್ಲ ಏನಿದೆ ಅದನ್ನೆಲ್ಲ ಕನ್ನಡಕ್ಕೆ ಮಾಡಿ, ಸಾಂಗು ಕೂಡ ಕನ್ನಡದಲ್ಲಿ ಎಲ್ಲ ಮಾಡಿ ನಾವು ಮಾಡ್ತಾ ಇದ್ದೇವೆ.
ಒಟ್ಟು ಎಷ್ಟು?
ರಚನೆ ಮಾಡಿದೆ ತಾವು
ನಾನು 10 ನಾಟಕವನ್ನು ಬರೆದಿದ್ದೇನೆ.
ಈವರೆಗೆ?
ಹೌದು, ಅಷ್ಟಮಿ 10ನೇ ನಾಟಕ ನಂದು.
ಇದು ಅಷ್ಟಮಿ ಈಗ 10ನೇ.
ಮತ್ತೆ ತಂಡಕ್ಕೆ 10 ವರ್ಷ, 10 ವರ್ಷದಲ್ಲಿ ಹೌದು.
10 ವರ್ಷ ಆಗ್ತದೆ, 10 ನಾಟಕ.
ಅದಕ್ಕಾಗಿ ನಾವು 100 ಪ್ರದರ್ಶನವನ್ನು.
ನೂರ ಎಷ್ಟು ಪ್ರದರ್ಶನ ಕಂಡಿದೆ ಒಟ್ಟು?
ಯಾವುದು ಇದು ಸರ್? ಇದು 100, ನಾಳ್ದು ನಡೆಯುವಂಥ 111, ಒಟ್ಟಿಗೆ 115 ಪ್ರದರ್ಶನ ಬುಕ್ ಆಗಿದೆ ಈ ಸೀಸನ್ ನಾಳೆ ಮೇವರೆಗೆ.
ಈ ಸೀಸನ್ 115 ಬುಕ್ ಆಗಿದೆ.
ಹೌದು ಹೌದು ಸರ್.
ಎಷ್ಟು ಕಲಾವಿದರಿದ್ದಾರೆ ಇದರಲ್ಲಿ?
ಕಲಾವಿದರು ಇದರಲ್ಲಿ ಒಂದು 13 ಜನ ಕಲಾವಿದರಿದ್ದಾರೆ ನಮ್ಮಲ್ಲಿ ಒಟ್ಟಿಗೆ. ಟೀಮ್ ಅಂದ್ರೆ ಹಿನ್ನೆಲೆ, ಮ್ಯೂಸಿಕ್ ಟೆಕ್ನಿಷಿಯನ್ ಎಲ್ಲ ಸೇರಿ ನಮ್ಮಲ್ಲಿ ಒಂದು 25 ಜನ ಇದ್ದಾರೆ.